ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯ ಏನು ಹುಟ್ಟಿರ್ತಾನೆ, ಆ ಮನುಷ್ಯನ ಒಂದು ಉತ್ಪನ್ನ ಮತ್ತು ಅಸ್ತಿತ್ವಕ್ಕೆ ಜೀವ ಕಾರಣ ಆಗಿರುತ್ತೆ. ಆ ಜೀವ ಈ ಒಂದು ಮನುಷ್ಯ ಜೀವನ ನಡೆಸ್ಬೇಕಂದ್ರೆ ಅದಕ್ಕೆ ಮನಸ್ಸು ಸ್ವಂತದ್ದು ಇರುತ್ತೆ. ಅಂದರೆ ಆ ಜೀವದ ಮನಸ್ಸು ಎಂಬತಕ್ಕಂಥದ್ದು ಇರುತ್ತೆ. ಹಾಗಾಗಿ ಯಾವ ಜೀವ ಜನ್ಮ ಪಡೆದಿರುತ್ತೆ ಅದು ಆಚರಣೆ ಮಾಡುತ್ತೆ. ಆದರೆ ಬೇರೆ ಯಾವುದಾದ್ರೂ ಆತ್ಮಗಳು ಮನುಷ್ಯ ದೇಹವನ್ನ ಪ್ರವೇಶಿಸಿದರೆ, ಯಾವುದಾದ್ರೂ ಆತ್ಮಗಳು ಮನುಷ್ಯ ದೇಹವನ್ನ ಪ್ರವೇಶಿಸಿದರೆ ಅಂತಹ ಸಂದರ್ಭದಲ್ಲಿ ಈ ಸ್ವಂತ ಜೀವ ಇರುತ್ತಲ್ವಾ, ಆ ಜೀವದ ಮನಸ್ಸನ್ನ ಆ ಆತ್ಮಗಳು ಯಾವ ರೀತಿಯಾಗಿ ಬಳಕೆ ಮಾಡ್ಕೋತಾವೆ? ಹಾಗಾದ್ರೆ ಆ ಮನಸ್ಸಿನ ಒಂದು ಬಳಕೆ ಮಾಡ್ಕೊಳ್ಳಿಕ್ಕೆ ಅಥವಾ ಆ ಮನಸ್ಸಿನ ಮೂಲಕ ಆ ಜೀವಕ್ಕೇನೆ ಹಾನಿ ಮಾಡಲಿಕ್ಕೆ ಹೇಗೆ ಸಾಧ್ಯವಾಗತ್ತೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ನೋಡೋಣ. ಪ್ರತಿಯೊಬ್ಬರಿಗೂ ಬೇಕಾಗಿರ್ತಕ್ಕಂಥ ವಿಡಿಯೋ ಇದಾಗಿದೆ. ಅವಶ್ಯವಾಗಿ ವಿಡಿಯೋವನ್ನು ಸಂಪೂರ್ಣ ವೀಕ್ಷಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಇದರಿಂದ ವಿಡಿಯೋ ನೋಟಿಫಿಕೇಶನ್ಗಳು ಸಿಗುತ್ತೆ. ಹಾಗೆ ತಕ್ಷಣದಲ್ಲಿ ವಿಷಯಗಳನ್ನು ಹೊಸ ಹೊಸ ವಿಷಯ ಜ್ಞಾನವನ್ನು ತಿಳಿಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಂದುವರಿಸ್ತಾ ಇದ್ದೇನೆ. ಯಾವಾಗ ಮನುಷ್ಯ ಜೀವ ತನ್ನ ಜೀವನವನ್ನ ಪಡೆಯುತ್ತೆ, ಅಂತಹ ಸಂದರ್ಭದಲ್ಲಿ ಅದಕ್ಕೆ ಆ ಕರ್ಮ ಫಲಾನುಸಾರವಾಗಿ ಕಾರ್ಯವನ್ನ ಮಾಡಲು ಮಾನಿಟರ್, ಅದಕ್ಕೆ ಮನಸ್ಸು ಅಂತ ನಾವು ಕರಿತೇವೆ, ಮನಸ್ಸು ಅಂತ ನಾವು ಕರಿತೇವೆ. ಮಾನಿಟರ್ ಅಂದ್ರೆ ಯಾವುದು? ಹಾಗಾದ್ರೆ ಲ್ಯಾಪ್ಟಾಪ್. ಲ್ಯಾಪ್ಟಾಪಲ್ಲಿ ಇರ್ತಕ್ಕಂಥದ್ದು ಮತ್ತು ಮೊದಲು ಡೂಮ್ ಟಿ ವಿ ಅಂತ ನಾವು ನೋಡ್ತಾ ಇದ್ವಿ. ಹಾಗೆ ಡೂಮ್ ಲ್ಯಾಪ್ಟಾ ಕಂಪ್ಯೂಟರ್ ಅಂತ ನೋಡ್ತಿದ್ವಿ ಲ್ಯಾಪ್ಟಾಪ್ ಅಲ್ಲ. ಆ ಟೈಮಲ್ಲಿ ಅದು ಅದನ್ನು ನಾವೇನಂತ ಕರಿತಾ ಇದ್ವಿ? ಮಾನಿಟರ್ ಅಂತ ಕರಿತಾ ಇದ್ವಿ. ಮೇಲ್ಭಾಗದ ಪಾರ್ಟ್ ಏನು ಸ್ವಿಚ್ಚು ಇತ್ಯಾದಿ ಇರ್ತಿದ್ದ, ನಂತರದಲ್ಲಿ ಆಪ್ರೇಟ್ ಮಾಡ್ತಕ್ಕಂತಹ ಕೀ ಏಮ್ ಕೀ ಬಟನ್ಸ್ ಏನಿದ್ದು ಅದನ್ನು ಹೊರತುಪಡಿಸಿ ಮೇಲ್ಗಡೆ ಭಾಗ ಯಾವುದಿದೆ ಅದಕ್ಕೆ ಮಾನಿಟರ್ ಅಂತ ನಾವು ಕರಿತಾ ಇದ್ವಿ. ಅಂದರೆ ಅದನ್ನು ನೋಡಿಕೊಂಡ ನಂತರವೇ ನಮಗೆ ಗೊತ್ತಾಗ್ತಾ ಇರೋದು ಒಂದು ಕಂಪ್ಯೂಟರ್ ಆಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು, ಏನು ಅದರಲ್ಲಿ ಚಿತ್ರ ಬರ್ತಾ ಇದೆ, ಯಾವ ರೀತಿಯಾದಂಥ ವಿಷಯಗಳು ಸ್ಟೋರೇಜ್ ಇದೆ ಎಂಬತಕ್ಕಂಥದ್ದು ನಮಗೆ ಗೊತ್ತಾಗೋದು ಲ್ಯಾಪ್ಟಾಪ್ ಮೂಲಕ ಅಥವಾ ಟಿ ವಿಯನ್ನು ನೋಡ್ತಾ ಇದ್ರೆ ಡೂಮ್ ಅದು ಏನಿತ್ತು ಅದ್ರ ಮೂಲಕ ನೋಡ್ತಾ ಇದ್ವಿ. ಹೀಗೆ ಮನುಷ್ಯನ ಆ ಜೀವ ಏನು ಮನುಷ್ಯ ಜೀವನವನ್ನು ಪಡೆಯುತ್ತೆ, ಆ ಜೀವನವನ್ನು ನಿರ್ವಹಿಸ್ಬೇಕಲ್ಲ, ಅದಕ್ಕೆ ಅದನ್ನು ಅದು ನೋಡ್ಕೊಳ್ಳಲಿಕ್ಕೆ ಅದರದೇ ಆದಂಥ ಒಂದು ಮನಸ್ಸು ಮಾನಿಟರ್ ರಚನೆ ಆಗಿರುತ್ತೆ. ಹಾಗಾಗಿ ಜೀವಕ್ಕೆ ಕಷ್ಟ ಆಗೋದಿಲ್ಲ. ಪ್ರತಿದಿನದ ಬೆಳವಣಿಗೆಯಲ್ಲಿ ಆ ಜೀವ ಏನು ಬೆಳವಣಿಗೆಯನ್ನು ಹೊಂದುತ್ತಾ ಇರುತ್ತೆ, ಆ ಕರ್ಮ ಫಲಾನುಸಾರವಾಗಿ ಫಲವನ್ನು ಅನುಭವಿಸಲು ಪ್ರತಿದಿನ ಆ ಜೀವಕ್ಕೆ ವಿಷಯಗಳು ಸಿಗ್ತಾ ಇರುತ್ತೆ. ಅದನ್ನು ಸಹಜವಾಗಿ ಸರಳವಾಗಿ ಆ ಜೀವ ಪ್ರಾಪ್ತಿಗೊಳಿಸ್ಕೊಳ್ಳುತ್ತೆ. ಅದರ ಅನುಸಾರವಾಗಿ ನಡೆಯೋದು ನುಡಿಯೋದು ಕಾರ್ಯಗಳಾಗ್ತವೆ. ಇದೇನು ಸ್ವಂತಕ್ಕೆ ಅದು ಪಡ್ಕೊಂಡು ಬಂದಿರೋದು ಕರ್ಮಾನುಸಾರವಾಗಿ. ತನ್ನ ಶಕ್ತಿ ಖರ್ಚು ಮಾಡಿದೆ, ತನ್ನ ಆಯಸ್ಸನ್ನು ಖರ್ಚು ಮಾಡಿದೆ, ತನ್ನ ಜನ್ಮಗಳನ್ನು ಖರ್ಚು ಮಾಡಿದೆ. ಆ ರೀತಿಯಾಗಿ ಒಂದು ಮಾನಿಟರ್ ಪಡಿಬೇಕಂದ್ರೆ, ಅಂದರೆ ಒಂದು ಮನಸ್ಸನ್ನು ಪಡಿಬೇಕಂದ್ರೆ, ಅದರ ಕ್ಷಮತೆಯನ್ನು ಪಡಿಬೇಕಂದ್ರೆ, ಈಗ ನೋಡಿ ಕ್ಷಮತೆ ಯಾಕೆ ಹೇಳ್ತೇನೆ ಅಂದರೆ, ಕೆಲವರು ಎಂತಹ ವಿಷಯಗಳಾದರೂ ಕೂಡ ಅಷ್ಟು ಗಟ್ಟಿ ಇರ್ತಾರೆ, ಅಳೋದಿಲ್ಲ.
ಕೆಲವರು ಸ್ವಲ್ಪ ಚಿಕ್ಕ ಚಿಕ್ಕ ವಿಷಯಕ್ಕೇನೆ ಆ ಕಣ್ಣೀರು ಹಾಕ್ಬಿಡ್ತಾರೆ, ಬಾಧೆ ಪಟ್ಕೋತಾರೆ, ನೋವು ಪಟ್ಕೋತಾರೆ. ಇಲ್ಲಿ ಜೀವದ ಸ್ಥಿತಿಯನ್ನು ನಾವು ನೋಡಬೇಕಾಗತ್ತೆ. ಅಂದರೆ ಅದಕ್ಕೆ ಆ ಮನಸ್ಸಿನ ಕ್ಷಮತೆ ಎಷ್ಟಿದೆ. Where there is a will there is a way. ಮನಸ್ಸಿದ್ರೆ ಮಾರ್ಗ. ಹಾಗಾಗಿ ಯಾವಾಗ ಮನಸ್ಸು ಗಟ್ಟಿಯಾಗಿರುತ್ತೆ ಅಂತ ಸಂದರ್ಭದಲ್ಲಿ ಒಂದು ಕಾರ್ಯವನ್ನು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ಮನಸ್ಸಿನ ಚಿತ್ರಣವನ್ನು ಜೀವ ಸ್ವಯಂ ಸಂಪಾದನೆಯನ್ನು ಮಾಡ್ಕೊಂಡು ಬಂದಿದೆ. ಆದರೆ ಬೇರೆ ಆತ್ಮಗಳು ಹೇಗೆ ಅದನ್ನು ಬಳಸಲಿಕ್ಕೆ ಆಗುತ್ತೆ? ಅವುಗಳಿಗೆ ಅದ್ರ ಮೇಲೆ ಅಧಿಕಾರ ಇದೆಯಾ? ಆ ಒಂದು ಮಾನಿಟರ್ ಮೇಲೆ, ಅಂದರೆ ಮನುಷ್ಯನ ಜೀವದ ಆ ಏನು ಮನಸ್ಸಿದೆ ಅದು ಅದನ್ನು ಮಾನಿಟರ್ ಮಾಡಲಿಕ್ಕೆ, ಅಂದರೆ ಆಚರಣೆ ಮಾಡಲಿಕ್ಕೆ ಅಥವಾ ಅದನ್ನು ಬಳಕೆ ಮಾಡ್ಕೊಳ್ಳಿಕ್ಕೆ ಏನಾದರೂ ಅವಕಾಶ ಆ ರೀತಿಯಾಗಿ ಇದೆಯಾ? ಹೇಗೆ ಆ ಮನುಷ್ಯನ ಬುದ್ಧಿಯನ್ನು ವಿಕಾರಗೊಳಿಸ್ತಾವೆ, ವಿಚಿತ್ರಗೊಳಿಸ್ತಾವೆ, ವಶೀಕರಣವನ್ನು ಮಾಡ್ಕೋತಾವೆ, ಹಾಗೆ ಅವುಗಳ ವಿಷಯವನ್ನು ತುಂಬಿ ಮನುಷ್ಯನನ್ನು ನಡೆಸ್ತಾವೆ, ಹೇಗೆ ಸಾಧ್ಯ ಆಗುತ್ತೆ? ಗಮನಿಸಿ, ಒಂದು ಉದಾಹರಣೆಯ ಸಹಿತ ನಾವು ಈ ಒಂದು ವಿಧಾನವನ್ನು ಅರ್ಥ ಮಾಡ್ಕೊಳ್ಳೋಣ. ಈಗ ಯಾರೇ ಆಗಲಿ ಕ್ರೀಡಾಪಟುಗಳನ್ನು ತಗೊಳ್ಳಿ, ಯಾರೇ ಆಗಲಿ ಬೇಡ, ಒಬ್ಬ ಕ್ರೀಡಾಪಟುಗಳನ್ನು ತಗೊಳ್ಳಿ. ಅದು ಕ್ರೀಡಾಪಟುಗಳಲ್ಲಿ ಯಾರು ಶೂಟಿಂಗ್ ಮಾಡ್ತಕ್ಕಂಥವ್ರು, ಶೂಟ್ ಶೂಟ್ ಮಾಡ್ತಕ್ಕಂಥವ್ರು. ಶೂಟಿಂಗ್ ಅಂದರೆ ಚಿ ಚಿತ್ರೀಕರಣ ಅಲ್ಲ, ಶೂಟ್ ಕೋವಿಯಲ್ಲಿ ಹೊಡಿತಕ್ಕಂಥದ್ದು. ಈಗ ಅಧಿಕಾರಿಗಳಿಗೆ ತರಬೇತಿ ಆಗಿರ್ಬೋದು, ಕ್ರೀಡಾಪಟುಗಳಾಗಿರ್ಬೋದು, ಗುರಿ ಇಟ್ಟು ನಿಶಾನೆಗೆ ಹೊಡಿತಕ್ಕಂಥದ್ದು, ಗುರಿಗೆ ಹೊಡಿತಕ್ಕಂಥದ್ದು. ಈಗೇನು ಮಾಡಿರ್ತಾರೆ, ಒಂದು ಸರ್ಕಲ್ ರೀತಿಯಾಗಿ ಗುರಿಯ ಒಂದು ಪ್ಲೇಸನ್ನು ರಚನೆ ಮಾಡಿರ್ತಾರೆ, ಕಂಬ ಇತ್ಯಾದಿ ಏನೋ ಒಂದು ಹಾಕಿ ಮಾಡಿ, ಸ್ಟೇಜು ಟೇಬಲು ಏನೋ ಒಂದು ಮಾಡಿರ್ತಾರೆ. ಅಲ್ಲಿ ಹತ್ತು ಜನ ಕ್ರೀಡಾಪಟುಗಳನ್ನು ಬಿಟ್ಟಿದ್ದಾರೆ. ಆ ಹತ್ತು ಜನರು ಕೂಡ ಗುರಿ ಇಟ್ಟು ಯಾವುದು ಒಂದಿದೆ, ಏನು ಆ ಗುರಿಯ ಚಿತ್ರ, ಯಾರು ಫಸ್ಟು ಆ ಗುರಿಗೆ ಹೊಡಿತಾರೆ, ಮಧ್ಯದ ಪಾಯಿಂಟಿಗೆ ಹೊಡಿತಾರೆ ಅವರಿಗೆ ಪ್ರಥಮ ಬಹುಮಾನ, ಆ ಕಡೆ ಈ ಕಡೆ ಸೈಡ್ಗೆ ಯಾರು ಹೊಡಿತಾರೆ ಅವರಿಗೆ ದ್ವಿತೀಯ, ತೃತೀಯ ಈ ರೀತಿಯಾಗಿ ಪ್ರೈಸ್ ಕೊಡ್ತೀರ. ಈಗ ಮೊದಲನೇ ಪಾಯಿಂಟಿಗೆ ಯಾರು ಹೊಡಿತಾರೆ ಹತ್ತು ಜನರಲ್ಲಿ, ಆ ಪಾಯಿಂಟಿಗೆ ಹೊಡೆಯೋರಿಗೆ ಪ್ರಶಸ್ತಿ ಸಿಕ್ಬಿಡುತ್ತೆ. ಈಗ ಗಮನಿಸಿ, ಇರ್ತಕ್ಕಂಥ ಹತ್ತು ಜನರಿಗೆ ಹತ್ತು ಗುರಿಗಳನ್ನು ಇಟ್ಟು ಹೊಡಿತಕ್ಕಂಥ ವಿಧಾನ ಆಟದಲ್ಲಿರುತ್ತೆ. ಆದರೆ ಇಲ್ಲಿ ಉದಾಹರಣೆಗೆ ತಗೊಳ್ಳೋಣ, ಅರ್ಥ ಮಾಡ್ಕೊಳ್ಳಿ. ಈಗ ಒಂದೇ ಗುರಿ ಇಟ್ಟು ಹೊಡಿತಕ್ಕಂಥ ವ್ಯವಸ್ಥೆ, ಮೇಜಿನ ವ್ಯವಸ್ಥೆ ಇತ್ತು. ಆಗ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಬಂದು ಅದರ ನೇರವಾಗಿ ನಿಂತ್ಕೊಂಡು ಗುರಿ ಸಾಧಿಸಬೇಕು ಅನ್ನೋದಕ್ಕೆ ಆಟ, ಅದರಲ್ಲಿ ನೀವು ಎಲ್ಲ ಅವಕಾಶ ಕೊಟ್ಟಿರ್ತೀರಿ. ಆಗ ಅವರು ಗುರಿಯನ್ನು ಹೊಡಿತಾರೆ, ಒಬ್ಬೊಬ್ಬರಾಗಿ ಬಂದು ಎಲ್ಲಿಗೆ ಹೊಡಿತಾರೆ ಅದನ್ನು ಪಾಯಿಂಟ್ ಮಾಡ್ಕೋತೀರಿ, ಪ್ರಶಸ್ತಿ ಕೊಡ್ತೀರಿ. ಈಗ ಮೂರು ಜನನು ಬಂದ್ರಪ್ಪ, ಈಗ ಮೂರು ಜನನು ಬಂದರು, ಈಗ ಹತ್ತು ಜನ ಇದ್ದಾರೆ, ಅದರಲ್ಲಿ ಒಂದು ಮೂರು ಜನ ಬಂದವರು ಅಂತೇಳಿ ಅವರು ಅಕ್ಕಪಕ್ಕನೇ ನಿಂತ್ಕೋತಾರೆ. ಅವ್ರು ಮೂರು ಜನನು ಗುರಿ ಇಟ್ಟರೆ ಅಲ್ಲಿಗೆ ಗುರಿ ತಲುಪಲ್ವೇ? ಸ್ವಲ್ಪ ಗಮನಿಸಿ.
ಒಬ್ಬ ಕ್ರೀಡಾಪಟು ಗುರಿ ಇಟ್ಟು ಹೊಡೆದ್ರೆ, ಒಂದು ಕೋವಿನಲ್ಲಿ ಹೊಡೆದ್ರೆ ಶೂಟಿಂಗ್ ಮಾಡೋದು, ಶೂಟ್ ಮಾಡೋದು, ಆ ಗುರಿ ಇಟ್ಟು ಹೊಡೆದ್ರೆ ಒಬ್ಬ ಹೊಡೆದ್ರೂ ಅಲ್ಲಿಗೆ ಏಟು ಬೀಳುತ್ತೆ ಅಲ್ವಾ? ಗುರಿ ಇಟ್ಟು ಹೊಡೆದ್ರೆ. ಈಗ ಮೂರು ಜನ ಬಂದ್ರೂ ಕೂಡ ಗುರಿ ಇಟ್ಟು ಹೊಡೆದ್ರೆ ಅದಕ್ಕೆ ಬೀಳೋದಿಲ್ವಾ? ಗುರಿ ಕರೆಕ್ಟಾಗಿ ಅವ್ರಿಗೆ ಗೊತ್ತಿದ್ರೆ. ಇಲ್ಲಿ ದೇಹದೊಳಗೆ ಈ ಒಂದು ಮಿದುಳು ಮತ್ತು ಮನಸ್ಸಿನ ಚಿತ್ರಣ ಎಂಬತಕ್ಕಂಥದ್ದೇನು, ಇದು ಹೃದಯಕ್ಕೆ ಸಂಬಂಧಿಸಿದ್ದಲ್ಲ. ಬದಲಿಗೆ ಮಿದುಳು, ಮಿದುಳಿನಲ್ಲಿ ಉತ್ಪನ್ನವಾಗ್ತಕ್ಕಂಥ ತರಂಗಗಳಿಗೆ ಸಂಬಂಧಪಟ್ಟಂಥದ್ದು. ಕುತ್ತಿಗೆಯ ಮೇಲ್ಭಾಗದ ಕಾರ್ಯ. ಯಾವಾಗ ಮಿದುಳಿನ ವಿಷಯಗಳು ಮತ್ತು ಮಿದುಳಿನ ತರಂಗಗಳಲ್ಲಿ ಈಗ ಒಂದು ಗುರಿ ಇಟ್ಟು ಹೊಡಿತಕ್ಕಂಥ ವೇದಿಕೆ ಏನಿತ್ತು ಆ ರೀತಿಯಾಗಿ ನಿರ್ಮಾಣ ಇದ್ದಾಗ, ಈಗ ನಿಮ್ಮ ಸ್ವಂತ ಜೀವವೂ ಕೂಡ ಮಿದುಳಿನ ವಿಷಯಗಳನ್ನೇ ಸ್ವೀಕರಿಸಿ ನನಗೆ ಹಸಿವು ಅನ್ನುತ್ತೆ. ಒಂದು ಕೈಗೇಟಾಗಲಿ ಕಾಲ್ಗೇಟಾಗಲಿ, ಓ ನನಗೆ ಏಟಾಯಿತು ಗಾಯ ಆಯಿತು ಅಂತ ತಿಳ್ಕೊಳ್ಳುತ್ತೆ. ಅಥವಾ ಯಾರಾದರೂ ಮಾತನಾಡಿಸಿದ್ರೆ ಓ ಮಾತನಾಡಿಸ್ತಾ ಇದ್ದಾರೆ ಅಂತ ತಿಳಿಯುತ್ತೆ. ಒಂದು ಓದಬೇಕು ಅಂತಂದರೆ ನಿಮ್ಮ ಮಿದುಳಿನ ವಿಷಯಗಳಿಂದಾನೇ ತಿಳಿಯುತ್ತೆ. ಅದೇನು ಕೈಯಿಂದಾನ ತಿಳ್ಕೊಳ್ಳುತ್ತೆ, ಕಾಲಿಂದ ತಿಳ್ಕೊಳ್ಳುತ್ತಾ? ಇಲ್ಲ ಅಲ್ವೇ, ನಿಮ್ಮ ಮಿದುಳಿನ ವಿಷಯದಿಂದ ತಿಳಿಯುತ್ತೆ. ಅಂದರೆ ಮನಸ್ಸಿಗೂ ಮಿದುಳಿಗೂ ತುಂಬ ಹತ್ತಿರದ ಸಂಬಂಧ. ಮಿದುಳಿನಲ್ಲಿ ವಿಷಯ ರಚನೆ ಆಗ್ತಾವೆ, ಅದನ್ನು ಕಾರ್ಯವೈಖರಿಯನ್ನು ಮಾಡ್ತಕ್ಕಂಥದ್ದು ಸುತ್ತಿನ ಆವರಣ, ಅದಕ್ಕೆ ನಾವು ಮನಸ್ಸು ಅಂತ ನಾವು ಕರೀತೇವೆ. ಮನಸ್ಸು ಸಂಪೂರ್ಣ ದೇಹದಾದ್ಯಂತ ವ್ಯಾಪಿಸಿರುತ್ತೆ, ಹೌದಾ? ಆ ರೀತಿಯಾಗಿ ಏನಿಲ್ಲ ಇರೋದಿಲ್ಲ. ಅವುಗಳದೇ ಒಂದೊಂದು ಕ್ಷೇತ್ರ ಅಂತ ಅದು ಕುತ್ತಿಗೆ ಮೇಲ್ಭಾಗವನ್ನು ನಾವು ತಗೋತೀವಿ, ಹಾಗೆ ಕಂಠಸ್ಥಾನವನ್ನು ತಗೋತೀವಿ. ವಿಶುದ್ಧಿ ಚಕ್ರ, ವಿಶುದ್ಧಿ ಚಕ್ರದ ಆಸುಪಾಸು. ಯಾಕಂದರೆ ಗಮನಿಸಿ, ಈ ವಿಷಯಗಳು ಮನಸ್ಸಿಗೆ ಹೋದಾಗ ಒಬ್ಬ ಮನುಷ್ಯನಿಗೆ ಕೋಪ ಬರುತ್ತೆ. ಆಗ ಉಸಿರಾಡ್ತಾನೆ ನೋಡಿ, ಏನು ಅನಾಹತ ಚಕ್ರದಿಂದ ವಿಶುದ್ಧಿ ಚಕ್ರದವರೆಗೆ ಉಫ್ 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 ಅಂತ ಹೇಳಿ ಏನು ಬಲೂನ್ ಊದುವಂತೆ ಶರೀರ ಊದ್ಕೊಳ್ಳುತ್ತೆ, ಕಡಿಮೆ ಆಗ್ತು ಕೋಪ ಬಂದರೆ. ಇನ್ನೊಂದು ದುಃಖ ಬಂದರೆ ಅಯ್ಯೋ ಹೃದಯದಿಂದ ಕಾಲೇನು ನಡ್ಗೋದಿಲ್ಲ, ಕೈಯೇನು ನಡ್ಗೋದಿಲ್ಲ, ಭುಜ ಏನು ನಡ್ಗೋದಿಲ್ಲ, ಆದರೆ ಹೃದಯದ ಭಾಗಗಳು, ಆ ಹೃದಯದ ಸ್ಥಾನಗಳು ಅವು ಶೇಕ್ ಆಗ್ತವೆ. ದುಃಖ ಬಂದ್ರೂ ಕೂಡ ಅಯ್ಯೋ ಹೊಟ್ಟೆ ಒಳಗಡೆಯಿಂದ ಅಳ್ತಾ ಇರ್ತಾರೆ, ಕೋಪ ಬಂದ್ರೂ ಹುಲಿಯಂಗೆ ಆಡ್ತಾ ಇರ್ತಾರೆ. ಅದೆಲ್ಲ ಎಲ್ಲಿ ಕಂಡು ಬರುತ್ತೆ ಅಂದರೆ ಎಲ್ಲಿವರೆಗೆ ಮನಸ್ಸಿನ ವ್ಯಾಪ್ತಿ ಇದೆ ಗಮನಿಸಿ. ನಾಭಿ ಮಂಡಲದ ಮೇಲ್ಭಾಗದಲ್ಲಿ ತಗೊಳ್ಳಿ, ಎಲ್ಲಿ ಈ ಮನಸ್ಸಿನ ವ್ಯಾಪ್ತಿ ಇರುತ್ತೆ ಆ ಜಾಗಕ್ಕೆ ಎಲ್ಲಿ ಹೋದರೆ ದುಃಖ ಬರುತ್ತೆ, ಕೋಪ ಬರುತ್ತೆ, ಒಬ್ಬ ಮನುಷ್ಯನಿಗೆ ಭಯ ಉಂಟಾಗುತ್ತೆ, ಇದೆಲ್ಲವೂ ಕುತ್ತಿಗೆಯಿಂದ ಕೆಳಭಾಗ ನಾಭಿಮಂಡಲದಿಂದ, ಅದು ಕೊಕ್ಲ ಅಂತ ಕರೀತಾರೆ, ಅದರಿಂದ ಮೇಲ್ಭಾಗದಲ್ಲೇ ಉತ್ಪನ್ನವಾಗೋದು. ಬೇಕಾದ್ರೆ ನೀವು ಪರೀಕ್ಷೆ ಮಾಡ್ಕೊಳ್ಳಿ.
ನಂತರದಲ್ಲಿ ಈ ಮನಸ್ಸನ್ನು ಹೇಗೆ ಬಳಸ್ಕೋತಾವೆ? ಈಗ ಯಾರು ಒಬ್ಬ ಗುರಿ ಇಟ್ಟೋಡಿದ್ರು ಕೂಡ ಅದು ಗುರಿ ತಲುಪುತ್ತೆ. ಅಂದರೆ ಆ ಸ್ವಯಂ ಜೀವ ಕೂಡ ಆ ವಿಷಯಗಳನುಸಾರವಾಗಿ ತಗೊಂಡು ವಿಚಾರ ಮಾಡಿದ್ರೆ ಆ ಆ ಸ್ವಂತ ಜೀವ ಕಾರ್ಯ ಮಾಡುತ್ತೆ. ಹಾಗೆ ಅನ್ಯ ಆತ್ಮಗಳು ಬಂದ್ರೆ ಗೊತ್ತಾಗ್ಬಿಟ್ಟಿರ್ತವು, ಕಿತಾಪತಿ ತುಂಬ. ಆತ್ಮಗಳಿಗೆ ಈ ರೀತಿ ಕಾರ್ಯವೈಖರಿ ಮಾಡಬೇಕು ಅಂತ ಗೊತ್ತಿರುತ್ತೆ. ಯಾಕೆಂದರೆ ಅವು ಜನ್ಮ ಪಡೆದಿರ್ತವೆ, ಸತ್ತೋಗ್ತಾವೆ. ಎಲ್ಲದಕ್ಕಿಂತ ಹೆಚ್ಚಿನದಾಗಿ ನೀವು ಮನುಷ್ಯ ಆಗಿರ್ತೀರ. ನಿಮ್ಗೆ ಊಟ ತಿನ್ನಬೇಕು, ತಿಂಡಿ ತಿನ್ನಬೇಕು, ಟಿ ವಿ ನೋಡಬೇಕು, ತಿರುಗಾಡಬೇಕು, ಕೆಲಸ ಮಾಡಬೇಕು, ಬ ಹೊಸ ಹೊಸ ಬಟ್ಟೆಗಳು ಬೇಕು, ಹೊಸ ಹೊಸ ಡ್ರೆಸ್ಸು ಬೇಕು, ಹೊಸ ಹೊಸದಾಗಿ ತಿರುಗಬೇಕು, ಹೊಸ ಹೊಸದಾಗಿ ಸ್ನೇಹಿತರು ಬೇಕು, ಹೊಸ ಹೊಸದಾಗಿ ನಿಮ್ಮ ಇಚ್ಛೆಗಳು ಏನೇನು ಇರ್ತಾವೋ ಎಲ್ಲ ಬೇಕು. ನಿಮ್ಗೆ ಬೇಕಾದಷ್ಟು ಕೆಲಸ ಇದೆ ದೇಹ ಹೊಂದ್ಕೊಂಡು. ಈ ದೇಹ ಹೊಂದಿರೋ ಕಾರಣ ನಿಮಗೆ ಸಾಕಷ್ಟು ನಿಮ್ಗೆ ನೀವು ಬ್ಯುಸಿ. ಆದರೆ ಆತ್ಮಗಳು ಆ ರೀತಿಯಾಗಲ್ಲ. ಈಗ ಅವುಗಳಿಗೆ ಸಂಬಂಧಪಟ್ಟಂತೆ ಯಾರಿಗೂ ಏನು ಜವಾಬ್ದಾರಿಗಳಿರೋದಿಲ್ಲ. ಆಹಾರ ಸೇವನೆ ಇತ್ಯಾದಿ ಇದ್ರೆ ಅದು ಎಲ್ಲಿ ಸಿಗಬೇಕು? ಮನುಷ್ಯನೇ ಹುಡುಕ್ತಾ, ಮನೆಯವ್ರು ಕೊಟ್ಟರು ಸರಿ, ಅವ್ರ ಮನೆಗಳು ಸತ್ತೋದ್ಮೇಲೆ ತಿಥಿ ಮತಿ ಅದಿದು ಮಾಡಿ ಜೊತೆಗೆ ಪಿತೃಗಳಿಗೆ ಏನಾರು ಮಾಡಿದ್ರೆ ಅವು ಯಾವ ಬರೋದಿಲ್ಲ ಅಂತವು. ಯಾರಿಗೆ ಯಾರ ಕುಟುಂಬ ಕೈ ಬಿಟ್ಟಿರ್ತಾರೆ ಸತ್ ನಂತರ, ಯಾರೋ ನೀವು ಯಾರು ಏನು ಇಂತು ಅಂತ ಕೇಳೋದಿಲ್ಲ, ಮರ್ತು ಬಿಟ್ಟಿರ್ತಾರೆ. ಅವರ ಜೀವನದಲ್ಲಿ ಅವ್ರವ್ರು ಇರ್ತಾರೆ ಅಂತ ಇಟ್ಕೊಳ್ಳಿ. ಅಂಥ ಆತ್ಮಗಳೇ ಎಲ್ಲ ಗಮನಿಸ್ತಾವೆ, ಎಲ್ಲ ನೋಡ್ತಾವೆ, ತಿಳಿತಾವೆ, ಗೊತ್ತಾಗುತ್ತೆ ಮನುಷ್ಯನ ದೇಹದಲ್ಲಿರುವ ಜೀವ ಹೇಗೆ ಕಾರ್ಯ ಮಾಡುತ್ತೆ ಅಂತ. ನಿಮಗೆ ನೂರಾರು ಕೆಲಸ ನೀವು ಮನುಷ್ಯ ಆಗಿರೋದಕ್ಕೆ. ಅವುಗಳ ಕೆಲಸ ಏನು? ಅವಕ್ಕೆ ಆಹಾರ ಬೇಕು, ಎಲ್ಲಾದ್ರೂ ಇರೋಕ್ಕೆ ಜಾಗ ಬೇಕು, ಎಲ್ಲಾದರೂ ಅವ್ರ ಮುಂದಿನ ಆ ಜೀವನ ಕಳೆಯೋದಕ್ಕೆ ಒಂದು ವ್ಯವಸ್ಥೆ ಬೇಕು. ಅದಕ್ಕೋಸ್ಕರ ಮನುಷ್ಯನ ಹುಡುಕ್ತಾವೆ, ಯಾವ ಮನುಷ್ಯನಲ್ಲಿ ಏನಿದೆ, ಏನಾಗ್ತಾ ಇದೆ, ಎಂತಾಗ್ತಾ ಇದೆ, ನಾನಿದ್ರೆ ನಾನಿದ್ರೆ ಹೇಗಾಗುತ್ತೆ, ನನಗೆ ಆಹಾರ ಸಿಗುತ್ತಾ, ನನಗಿರೋದಕ್ಕೆ ಮನೆ ಸಿಗುತ್ತಾ, ನನ್ನ ಮುಂದಿನ ಆ ಒಂದು ಕರ್ಮಫಲ ನಿರ್ಮಾಣ ಆಗೋವರೆಗೂ ನನ್ನನ್ನು ನಾನು ಹೇಗೆ ರಕ್ಷಣೆ ಮಾಡ್ಕೊಳ್ಳೋದು, ಇದೇ ಅವುಗಳಿಗೆ ಕೆಲಸ. ಆಗ ಪತ್ತೆ ಮಾಡ್ತಾವೆ. ಆಗ ದೇಹದಲ್ಲಿ ಹೋಗಿ ನಿಮ್ಮ ಮಿದುಳನ್ನು ಆಳ್ವಿಕೆ ಮಾಡ್ತಾವೆ, ಮಿದುಳಿನ ವಿಷಯಗಳನ್ನು ನಿಯಂತ್ರಿಸ್ತಾವೆ. ಈ ಮನಸ್ಸಿನ ವಿಭಾಗ ಏನಿದೆ, ಆ ಮನಸ್ಸಿನ ವಿಭಾಗದಲ್ಲಿ ನೀವೇನೋ ಒಂದ್ಸಾರಿ, ಯಾಕೆಂದರೆ ದೇಹ ಹೊಂದಿದ್ದೀರಾ, ನಿಮಗೆ ಒಂಥರ ಮನಸ್ಸಲ್ಲಿ ಸ್ಥೈರ್ಯ ಧೈರ್ಯ ಇರುತ್ತೆ, ನೀವು ಜೀವನ ಪಡ್ಕೊಂಡಿದ್ದೀರಾ, ಹಾಗಾಗಿ ಭಗವಂತನ ಕೃಪೆ ಇರುತ್ತೆ. ನಿಮ್ಮದೇ ಸ್ವಂತದಾದಂತಹ ದೇಹ ಜೀವನ, ನೀವೇನು ಇನ್ನೊಬ್ಬರನ್ನ ಆಶ್ರಯಿಸಬೇಕು ಅಥವಾ ನಿಮ್ಗೆ ಇನ್ನೊಂದು ದೇಹ ಬೇಕು, ಆಗಿದ್ದಾಗಲೇ ನಾನು ಬದುಕ್ತೀನಿ, ಆಗಿದ್ದಾಗಲೇ ನಾನು ಜೀವಿತವಾಗಿರ್ತೀನಿ ಅಂತ ಏನಿಲ್ಲ. ನಿಮಗೂ ಸ್ವಲ್ಪ ಜಂಬಾನೂ ಇರುತ್ತೆ ಅವುಗಳಿಗೆ ಹೋಲಿಸಿದ್ರೆ. ಆ ಸಂದರ್ಭಕ್ಕೆ ನಿಮ್ಮನ್ನು ನೀವು ಮೈ ಮಾಡ್ತಿರ್ತೀರ, ನನ್ನ ಕೆಲಸ ಅಲ್ವಾ, ನಂದಿದ್ದಲ್ವಾ, ನಂದೇ ಮನಸ್ಸಲ್ವಾ, ನಾನು ಏನು ಬೇಕಾದ್ರೂ ಮಾಡ್ಬೋದು ಅಂತಿರ್ ಅಂತ ಇರ್ತೀರ ಅಲ್ವಾ? ಹಾಗೆ ಈಗ ನೀವು ಯಾವುದೋ ಒಂದು ಸಿಹಿ ಒಂದು ಕೇಕ್ ಇಟ್ಕೊಳ್ಳಿ ಅಥವಾ ಒಂದು ಐಸ್ ಕ್ರೀಮ್ ಇಟ್ಕೊಳ್ಳಿ, ಆ ಸಂದರ್ಭದಲ್ಲಿ ಅಕ್ಕಪಕ್ಕದಲ್ಲಿ ಮಂಗಗಳಿದ್ದು ಅಥವಾ ಬೆಕ್ಕಿತ್ತು ಅಥವಾ ಯಾವುದಾದ್ರೂ ಒಂದು ಗಿಳಿಮರಿ ಇತ್ತು ಅಂತಲೇ ಇಟ್ಕೊಳ್ಳಿ. ನೀವು ಓ ನಾನು ತೊಗೊಂಡಿರೋ ಐಸ್ ಕ್ರೀಮ್ ಅಲ್ವಾ, ಇದನ್ನು ಯಾರು ಮುಟ್ತಾರೆ, ಮುಟ್ಲಿ ನೋಡೋಣ ಅಂದರೆ ನೀವು ಇಟ್ಕೊಬಿಟ್ಟು ಕೂತ್ಕೊಂಡು ಸುಮ್ಮನೆ ಫೋನಲ್ಲಿ ನೋಡ್ತಾ ಅವ್ರವ್ರ ಜೊತೆ ಮಾತಾಡ್ತಾ ಕೂತ್ಕೊಂಡ್ರೆ ಅಲ್ಲಿದ್ದಿದ್ದು ಮಂಗ ಬಿಡುತ್ತಾ, ಅಲ್ಲಿದ್ದಿದ್ದು ಗಿಳಿ ಬಿಡುತ್ತಾ, ಅಲ್ಲಿದ್ದಿದ್ದು ಬೆಕ್ಕು ಬಿಡುತ್ತಾ? ಬಿಡೋದಿಲ್ಲ.
ಅವಕ್ಕೆ ತಿನ್ಬೇಕಂತ ಆಸೆ ಆಗುತ್ತಲ್ಲ, ತಿನ್ನಕ್ಕೆ ಬರ್ತಾವೆ, ತಿಂತಾವಿಲ್ಲ ಅಂದರೆ. ಹಾಗೆ ನಿಮ್ಮ ಮನಸ್ಸೇ ನಿಮಗಿರುತ್ತೆ, ನಿಮಗೆ ಜಂಬ ಇರುತ್ತೆ ಸ್ವಲ್ಪ. ಹಾಗಾಗಿ ನಿಮ್ಮ ಬಗ್ಗೆ ನೀವು ಗಮನ ಕೊಡೋದಿಲ್ಲ, ಬೇರೆ ಬೇರೆ ವಿಷಯಗಳತ್ತ ಸಾಕ್ತೀರಾ. ಆದರೆ ಅವುಗಳಿಗೆ ಅದೇ ಬೇಕು. ಈ ಮನಸ್ಸನ್ನು ಹೇಗೆ ನಾವು ಬಳಸ್ಕೊಳ್ಳೋದು? ಈ ಜೀವಕ್ಕೆ ಏನಾದರೂ ಹಾಳಾಗೋಗ್ಲಿ, ಜೀವ ಹೇಗಾದರೂ ಉದ್ಧಾರ ಆಗಲಿ ಹಾಳಾಗಲಿ, ಅದನ್ನು ಕಟ್ಕೊಂಡು ನನಗೇನು, ನನ್ನ ಕೆಲಸ ಆಗಬೇಕು, ನನಗೆ ಆಹಾರ ಸಿಗಬೇಕು, ನನಗಿರೋದಕ್ಕೆ ದೇಹ ಬೇಕು, ನನಗಿರೋದಕ್ಕೆ ಮನೆ ಬೇಕು, ಮಳೆ ಇಲ್ಲದ ಬೆಳೆ, ಅವಕ್ಕೆ ಶ್ರಮ ಬೇಕಾಗಿಲ್ಲ, ಒಳ್ಳೇದು ಮಾಡಿಕೊಂಡು ಮುಂದಕ್ಕೆ ಹೋಗೋದು ಬೇಕಾಗಿಲ್ಲ, ತಪ್ಪು ಮಾಡ್ಕೊಂಡು ಬಿಟ್ಟಿರ್ತಾ. ಆಗ ನಿಮ್ಮ ಬುದ್ಧಿಯ ಮನಸ್ಥಿತಿಯನ್ನು ಬಳಸ್ಕೋತಾ ಆ ಮನಸ್ಸಿನ ಚಿತ್ರಣ ಏನಿರ್ತವೆ ಅದನ್ನು ತಮ್ಮ ಇಷ್ಟದಂತೆ ನಿರ್ಮಾಣ ಮಾಡ್ಕೋತಾ, ತಮ್ಮ ವಿಷಯಗಳನ್ನು ಹಾಕ್ತಾವೆ, ತಮ್ಮ ವಿಚಾರ ಆಗ್ತಾವೆ. ಆಗ ನಂತರದಲ್ಲಿ ಆ ಜೀವಕ್ಕೆ ಯಾವಾಗ ಓ ತನ್ನ ಅಸ್ತಿತ್ವ ಡೋಲಾಯಮಾನವಾಗ್ತಾ ಇದೆ, ಯಾಕೆಂದ್ರೆ ಮರ್ತೋಗ್ಬಿಡುತ್ತೆ, ಇಟ್ಟಿದ್ದ ವಸ್ತುಗಳು ಮರ್ತೋಗ್ತವೆ, ತಿಂಡಿ ತಿನ್ಬೇಕು ಅನ್ನೋ ಮನಸ್ಸು ಬರೋದಿಲ್ಲ, ಊಟ ಮಾಡಬೇಕು ಅನ್ನೋ ತಿರುಗಾಡೋದು, ಸ್ನೇಹಿತರು ಕಟ್ಕೊಂಡು ಓಡೋದು, ಕಾರ್ಡ್ಸ್ ಆಡೋದು, ಇಸ್ಪಿಟ್ ಆಡೋದು ಅಂತ ಕರಿತೀರ, ಡ್ರಿಂಕ್ಸ್ ಮಾಡೋದು, ಶೋಕಿ ಮಾಡೋದು, ಅಲ್ಲಿ ತಿರ್ಗೋದು ಇಲ್ಲಿ ತಿರ್ಗೋದು, ಓದೋದಿಲ್ಲ, ಜಾಬ್ ಪಡೆಯೋದಿಲ್ಲ, ಯಾವುದೋ ಜವಾಬ್ದಾರಿ ಇಲ್ಲ, ಯಾವುದು ಮನೆ ಕುಟುಂಬ ಇತ್ಯಾದಿ ಇದ್ರ ಬಗ್ಗೆ ಯಾವ ಆಸಕ್ತಿ ಕೂಡ ಇಲ್ಲ, ಮನಸ್ಸಿಗೆ ಬಂದಂತೆ ಹೋಗ್ತಾ ಇರ್ತೀರಿ. ಅದೆಲ್ಲ ಸ್ಟಾಪ್ ಆಗಿಬಿಡ್ತಾವೆ. ಯಾಕೆ ಸ್ಟಾಪ್ ಆಗ್ತವೆ? ನಿಮ್ಗೆ ಎದ್ದೇಳಲಿಕ್ಕಾಗೋದಿಲ್ಲ, ನಿಯಂತ್ರಣಕ್ಕೆ ತೊಗೊಬಿಡ್ತಾವಲ್ಲ, ಶರೀರ ಭಾರ ಆಗ್ಬಿಡುತ್ತೆ, ತೂಕ ಆಗ್ಬಿಡುತ್ತೆ, ನಿದ್ದೆ ನಿದ್ದೆ ನಿದ್ದೆ, ಏನು ಆಹಾರ ತಿನ್ಬೇಕು ತಿನ್ಬೇಕು ತಿನ್ಬೇಕು, ಮನೇಲಿ ಇದ್ದಿದ್ದೆಲ್ಲ ತಿನ್ಬೇಕು ಅನ್ಸ್ಬೋದು ಮನಸ್ಸಿಗೆ. ಏಕೆಂದರೆ ಆತ್ಮಗಳು ಹೊಸದಾಗಿ ಬಂದು ಸೇರ್ಕೊಂಡಿರ್ತಾವೆ, ತಿನ್ ಹಸುವಾಗಿರ್ತಾವೆ, ತಿಂತಾವೆ ಎಷ್ಟು ಬೇಕಾದ್ರೂ. ಆಮೇಲೆ ಮಾತಿಗೆ ಮನ್ಸಿಗೆ ಬಂದಂಗೆ ಆಡೋದು, ಮನ್ಸಿಗೆ ಬಂದಂಗೆ ನಡ್ಕೊಳ್ಳೋದು, ಇಷ್ಟು ಕಾರ್ಯ ಬಿಟ್ಟರೆ ಯೋಗ್ಯವಾದಂಥದ್ದನ್ನು ಯಾವುದನ್ನು ಮಾಡೋದಿಲ್ಲ ಮನುಷ್ಯ ನಿಯಂತ್ರಣಕ್ಕೆ ತೊಗೊಂಡ್ಮೇಲೆ. ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಳಾಗಿರ್ಬೋದು, ಯಾವುದೇ ವಯಸ್ಸಿನವರಾಗಿರ್ಬೋದು, ಒಂದು ಸಾರಿ ನಿಯಂತ್ರಣಕ್ಕೆ ತೊಗೊಂಡ್ರೆ ಮನುಷ್ಯ ಜೀವನದಲ್ಲಿ ಯಾವುದು ಯೋಗ್ಯವಾದ ವಿಚಾರಗಳು, ಯಾವುದು ಯೋಗ್ಯವಾದ ಕಾರ್ಯಗಳು, ಯಾವುದು ತನಗೆ ಸಂಬಂಧಪಟ್ಟಂತೆ, ಸಮಾಜಕ್ಕೆ ಸಂಬಂಧಪಟ್ಟಂತೆ ಯಾವ ಕಾರ್ಯಗಳು ಜವಾಬ್ದಾರಿಗಳನ್ನು ನಿರ್ವಹಿಸಬೇಕು, ಆ ಜೀವ ಹಂಡ್ರೆಡ್ ಪರ್ಸೆಂಟ್ ನಿರ್ವಹಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ವಿಫಲ ಆಗುತ್ತೆ, ಬಾಧೆಗಳಿಗಾಗುತ್ತೆ, ಕಡಿಮೆ ಪ್ರಮಾಣದಲ್ಲಿ ಕಾರ್ಯವನ್ನು ಮಾಡುತ್ತೆ, ಪರಿಣಾಮಕಾರಿಯಾದಂಥ ಫಲಿತಾಂಶಗಳಿಲ್ಲ, ಯಶಸ್ಸುಗಳಿಲ್ಲ. ಆಗ ಅದ ಓ ನನಗೆ ಎದ್ದೇಳಲಿಕ್ಕಾಗ್ತಾ ಇಲ್ಲ, ಇವತ್ತು ನನ್ನ ನನ್ನ ಫ್ರೆಂಡ್ಸ್ ನೋಡೋಕ್ಕಾಗ್ತಾ ಇಲ್ಲ, ನಂಗೆ ಓದೋಕ್ಕಾಗ್ತಾ ಇಲ್ಲ, ಜಾಬ್ ಮಾಡೋಕ್ಕಾಗ್ತಾ ಇಲ್ಲ, ನನಗೆ ಜಮೀನು ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, ವ್ಯಾಪಾರ ಮಾಡೋಕ್ಕಾಗ್ತಿಲ್ಲ, ನಾನು ಕ್ರೀಡೆನಲ್ಲಿ ಹೋಗೋಕ್ಕಾಗ್ತಿಲ್ಲ, ಕಲೆನಲ್ಲಿ ಹೋಗೋಕ್ಕಾಗ್ತಿಲ್ಲ, ರಾಜಕೀಯದಲ್ಲಿ ನಾನು ಹೋಗೋಕ್ಕಾಗ್ತಾ ಇಲ್ಲ, ಏನು ಮಾಡೋದಂತ ಆಗ ಪರಿತಾಪ ಪಡುತ್ತೆ. ಅದಕ್ಕೆ ಮುಂಚಿತವಾಗಿ ಅವುಗಳು ಬಂದು ಸೇರಿಕೊಂಡು ಮನಸ್ಸನ್ನು ಹಿಡಿತಕ್ಕೆ ತಗೊಂಡು ಅವುಗಳದ್ದು ಚಿತ್ರಣ ಹಾಕಿ, ಅವುಗಳ ವಿಷಯಗಳನ್ನು ಹಾಕಿ ಅವೇ ಅಲ್ಲಿ ಮಾಸ್ಟರ್ ಆಗಿಬಿಟ್ಟಿರ್ತಾ. ಹೀಗೆ ಮನಸ್ಸನ್ನು ಬಳಸ್ಕೋತಾವೆ. ಯಾವಾಗ ನೀವು ಸುಮ್ಮನಿರ್ತೀರಿ ಹೇಳ್ತಾರಲ್ವಾ, ಖಾಲಿ ದಿಮಾಗ್ ಶೈತಾನ್ ಕಗರ್. ಅಂದರೆ ನೀವು ಯಾವಾಗ ನಿಮ್ಮ ಪಾಡಿಗಿರ್ತೀರ, ಆತ್ಮಗಳ ಹಾವಳಿ ಆದಾಗ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಏನಿರ್ತೀರ, ಆಗ ನಿಮ್ಮ ನಿಮ್ಮ ಕಡೆಯಿಂದ ಖಾಲಿ. ಆಗ ಅವುಗಳು ಬಂದು ತುಂಬ್ಕೋತವ. ಅದರಲ್ಲಿ ಅವುಗಳಿಗೆ ಏನು ಬೇಕೋ ಅದನ್ನು ನಿರ್ಮಾಣ ಮಾಡ್ಕೋತಾರೆ. ನೀ ಹಾಗೆ ಮಾಡಿ, ಹೀಗೆ ಮಾಡಿ, ನೀನು ಹಿಂಗೆ, ನೀನು ಹಂಗೆ, ನೀನು ಶಕ್ತಿಶಾಲಿ, ನೀನು ಬಲು ಅದು, ನೀನು ಬಲು ಇದು. ಎದುರಿಗಿರ್ತಕ್ಕಂಥ ಶಕ್ತಿಗಳ ಬಗ್ಗೆ ಗತ್ ಗೊತ್ತೇ ಇಲ್ಲ. ಇಲ್ಲಿ ಯಾರ ಶಕ್ತಿನೂ ನಡೆಯೋದಿಲ್ಲ, ಭಗವಂತನ ಇಚ್ಛೆನೇ ನಡೆಯೋದು.
ಯಾರು ಶಕ್ತಿಶಾಲಿ ಅಲ್ಲ, ಯಾರು ಕಡಿಮೆನೂ ಅಲ್ಲ, ಎಲ್ಲರೂ ಸಮರ್ಥರೆ. ಭೂಮಿ ಮೇಲೆ ಜನ್ಮವನ್ನು ಪಡೆದಿದ್ದಾರೆ ಅಂದರೆ ಸಮರ್ಥರೆ ಎಲ್ಲರೂ. ಹಾಗಾಗಿ ಇಲ್ಲಿ ಹೆಚ್ಚು ಕಡಿಮೆ ಅಂತ ಬರೋದು ನ್ಯಾಯ, ಧರ್ಮ, ಸತ್ಯ, ಇವೇ ಹೆಚ್ಚು. ನೀತಿ, ಸಕಾರಾತ್ಮಕತೆ ಇದೇ ಹೆಚ್ಚು. ಕಡಿಮೆ ಹಾನಿಕಾರಕ, ಯಾವುದು ಕಡಿಮೆ ಅದೆಲ್ಲ ಹಾನಿಕಾರಕ, ಯಾವುದು ಅದು ಕಡಿಮೆ. ಹಾಗಾಗಿ ಆ ಭಾವ ಕೊಡ್ತಾವೆ, ಆ ಮನುಷ್ಯನನ್ನ ಹಿಡ್ದಕ್ಕೆ ತಗೋತಾವೆ, ಬಾಧೆ ಉಂಟು ಮಾಡ್ತಾವೆ. ಈ ರೀತಿಯಾಗಿ ಮನಸ್ಸನ್ನು ಅವುಗಳು ಬಳಸ್ಕೋತಾವೆ. ಯಾವಾಗ ನೀವು ಸುಮ್ಮನೆ ಇರ್ತೀರ ಆಗ ಅವು ಬಳಸ್ಕೋತಾವೆ. ಇಲ್ಲಪ್ಪ ನಾನು ಬಳಸ್ಕೋತಾ ಇದ್ದೆ, ನಿಮ್ಗೆ ಎಷ್ಟು ಬೇಕಾಗಿ ಬಳಸ್ಕೋತಾಗ ಸುಮ್ಮನೆ ಆಗ್ತಾವೆ. ನೀವು ಎಷ್ಟು ಬೇಕಾಗಿ ಬಳಸ್ಕೊಂಡ್ರೆ ಆಮೇಲೆ ಸುಮ್ಮನೆ ಆದ್ರೆ ನಿದ್ದೆ ಮಾಡೋ ನಿಮ್ಮ ಇಷ್ಟಂತೆ ತಿರ್ಗಕ್ಕೆ ಹೋದ್ರಿ, ಆ ತಿರುಗು ತಿರುಗು ತಿರುಗು, ನೀನು ಹೋಗಿ ಪ್ರವಾಸ ಹೋಗಿ, ನೀನು ನಿನ್ನ ಫ್ರೆಂಡ್ ಜೊತೆ ಹೋಗಿ, ನೀ ಅಲ್ಲೋ ಆ ಬಲು ಮಜಾ ಇದೆ, ಆ ಬಲು ಮಜಾ, ಆ ಮುಂದಿನವ್ರು ಹೋಗೋಣ, ಆ ಆ ತಿಂಗಳು ನಿಂತು ಹೀಗೆ ಅನ್ಕೊಂಡು ಅನ್ಕೊಂಡು ಮನುಷ್ಯನನ್ನು ನಿಯಂತ್ರಣ ತಗೊಳ್ಳೋವರೆಗೆ ಆ ಮನುಷ್ಯನನ್ನು ಮರಳು ಮಾಡ್ತಾನೆ ಇರ್ತವೆ. ಹೀಗೆ ಮನಸ್ಸನ್ನು ಬಳಕೆಯನ್ನು ಅನ್ಯ ಆತ್ಮಗಳು ಮನುಷ್ಯನ ದೇಹವನ್ನು ಪ್ರವೇಶಿಸಿ ಬಳಕೆ ಮಾಡ್ಕೋತವೆ ಅನ್ನೋದನ್ನು ನಾವು ನೋಡ್ಬೋದು, ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಹಣಕಾಸಿಗೆ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ನ ನೀವು ಆರ್ಡರ್ ಮಾಡ್ಕೊಂಡು ತರಿಸ್ಕೊಂಡು ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳಿ. ಹಣಕಾಸಿನ ಸಮಸ್ಯೆ ನಿವಾರಣೆಗೆ ಅನುಕೂಲ ಇದೆ. ಎರಡು ರೀತಿಯಾಗಿ ಆಯಿಲ್ ಇದೆ, ಆತ್ಮದ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಇದನ್ನು ಬಳಸಿ ನೋಡಿ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತಾಡ್ಬೋದು. ಜೊತೆಗೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವ ಮುಂಚೆ ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ವೀಕ್ಷಿಸಿ, ಹಾಗೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ. ಆ ವೀಡಿಯೋಸ್ಗಳು ಕೂಡ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.